Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತು ಇಪ್ಪತ್ತೆಂಟನೇ ಗಣಪತಿ ಸ್ತೋತ್ರ ಸಂಧಿಯನ್ನು ಶುರು ಮಾಡ್ತಾ ಇದ್ದೇನೆ. ಶ್ರೀಶನಂಗ್ರಿ ಸರೋಜ ಭೃಂಗ ಮಹೇಶ ಸಂಭವ ಮನ್ಮನದೊಳು ಪ್ರಕಾಶಿಸನು ದಿನ ಪ್ರಾರ್ಥಿಸುವೆ ಪ್ರೇಮಾತಿಶಯದಿಂದ. ನೀ ಸಲಹು ಸಜ್ಜನರ ವೇದವ್ಯಾಸ ಕರುಣಾ ಪಾತ್ರ ಮಹದಾಕಾಶಪತಿ ಕರುಣಾಳು ಕೈ ಪಿಡಿದೆಮ್ಮನುದ್ಧರಿಸು. ಶ್ರೀಶನಂಗ್ರಿ, ಶ್ರೀ ಅಂದರೆ ಮಹಾಲಕ್ಷ್ಮೀ ದೇವಿ, ಶ್ರೀಶಃ ಅಂತಂದರೆ ಲಕ್ಷ್ಮಿಗೆ ಒಡೆಯನಾಗಿರುವಂತಹ, ಮಹಾಲಕ್ಷ್ಮಿಯ ಪತಿಯಾಗಿರುವಂತಹ ಆ ಪರಮಾತ್ಮನ ಸರೋಜ, ಅವನ ಪಾದ ಕಮಲಗಳಲ್ಲಿ ಪಾದ ಕಮಲಗಳಲ್ಲಿ ಭೃಂಗದಂತೆ, ಅಂದರೆ ಆ ಪಾದ ಕಮಲದಲ್ಲಿರುವಂತಹ ಹೇಗೆ ಕಮಲದಲ್ಲಿ ಭೃಂಗ ಹುಳು ಇರುತ್ತದೆಯೋ ಮಕರಂದವನ್ನು ಶೇಖರಿಸೋದಕ್ಕೋಸ್ಕರ, ಅದೇ ರೀತಿಯಾಗಿ ಪರಮಾತ್ಮನ ಪಾದ ಕಮಲ ರಸಾಸ್ವಾದನದಲ್ಲಿ ಭಕ್ತಿಯುಳ್ಳವಂತೆ ಮಾಡಪ್ಪ ನನ್ನ. ಮಹೇಶ ಸಂಭವ, ನೀನೆಂಥವನು? ರುದ್ರದೇವರ ಮಗನಾಗಿದ್ದಿ ನೀನು. ಮಹೇಶ ಸಂಭವ ಪ್ರಾರ್ಥಿಸುವೆ, ಭಕ್ತಿಯಿಂದ ನಿನಗೆ ಪ್ರಾರ್ಥನೆ ಮಾಡ್ತೇನಪ್ಪ, ಪ್ರೇಮಾತಿಶಯದಿಂದ ಅತ್ಯಂತ ಭಕ್ತಿಯಿಂದ ನಿನ್ನನ್ನು ನಿನಗೆ ನಾನು ಪ್ರಾರ್ಥನೆ ಮಾಡಿ ಬೇಡ್ಕೋತೇನೆ. ನೀ ಸಲಹು ಸಜ್ಜನರ, ಸಜ್ಜನರಾಗಿರುವಂತಹ ಪರಮಾತ್ಮನಲ್ಲಿ ಪ್ರೇಮಾತಿಶಯದಿಂದ ಅಂತ ಹೇಳ್ತಾ ಇದ್ದಾರೆ. ಅತ್ಯಂತ ಭಕ್ತಿಯಿಂದ ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ, ಭಕ್ತಿಯಿಂದ ನಾನು ಬೇಡಿಕೊಳ್ತಾ ಇದ್ದೇನೆ. ಸಜ್ಜನರ ಭಗವದ್ಭಕ್ತರಾಗಿರುವಂತಹ ಆ ಭಗವದ್ಭಕ್ತರನ್ನು ರಕ್ಷಿಸು, ಸಲಹು ಅಂತ ಹೇಳ್ತಾ ಇದ್ದಾರೆ. ವೇದವ್ಯಾಸ ಕರುಣಾಪಾತ್ರ, ಪಾ ಗಣಪತಿ ನೀನೆಂಥವನು ಅಂತಂದರೆ ಸಕಲ ಜಗತ್ತಿಗೆ ಮೂಲಗುರುಗಳಾಗಿರುವಂತಹ ವೇದವ್ಯಾಸ ದೇವರ ಕರುಣೆಗೆ, ಅವರ ಪರಮಾನುಗ್ರಹಕ್ಕೆ ಪಾತ್ರನಾದವನು ನೀನು. ಮಹದಾಕಾಶಪತಿ, ಬ್ರಹ್ಮಾಂಡದೊಳಗಿನ ಮಹದ ಮಹತ್ತಾಕಾಶಕ್ಕೆ ಅಭಿಮಾನಿಯಾಗಿರುವಂತಹ ಸ್ಥೂಲ ಹೃದಯಗತ ಆಕಾಶಕ್ಕೂ ನೀನೇ ಅಭಿಮಾನಿಯಾಗಿದ್ದೀಯಪ್ಪ. ಇಂತಹ ಕರುಣಾಳು ದಯಾಮೂರ್ತಿಯಾಗಿರುವಂತಹ ಹೇ ಗಣಪತಿ, ಕೈ ಪಿಡಿದೆಮ್ಮನ್ನು ಉದ್ಧರಿಸು. ಎಮ್ಮನ್ನು ಕೈ ಬಿಡ ನಮ್ಮ ಕೈಯನ್ನು ಬಿಡದೆ ದಯಾಮೂರ್ತಿಯಾಗಿರುವಂಥ ಹೇ ಗಣಪತಿ, ನಮ್ಮ ಕೈಯನ್ನು ಬಿಡದೆ ಸತತವಾಗಿ ನಮ್ಮ ಹೃದಯಾಕಾಶದಲ್ಲಿ ಹೆಚ್ಚು ಪ್ರಕಾಶಮಾನನಾಗಿ ನಾಗಿದ್ದು ಆ ಬಿಂಬನಾಗಿರುವಂತಹ ಪರಮ ಪರಮಾತ್ಮನನ್ನು ತೋರಿಸುತ್ತಾ ನಮ್ಮನ್ನು ಉದ್ಧಾರ ಮಾಡಪ್ಪ, ನಮ್ಮನ್ನು ಬಂಧನದಿಂದ ಉದ್ದ ಮುಕ್ತರನ್ನಾಗಿ ಮಾಡಪ್ಪ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಇಲ್ಲೇನು ಹೇಳ್ತಾ ಇದ್ದಾರೆ ಅಂತಂದರೆ, ಸಕಲ ಸಾಧನಗಳಿಗೆ ಮಾಡುವಂತಹ ಸಾಧನಗಳನ್ನು, ಸತ್ಸಾಧನಗಳನ್ನು ಮಾಡುವಂತಹ ಅಧಿಕಾರಿಗಳಿಗೆ ಅದು ನಿರ್ವಿಘ್ನವಾಗಿ ಸಹ ಆಗಬೇಕು. ಆದ್ದರಿಂದ ಆ ನಿರ್ವಿಘ್ನಕ್ಕೋಸ್ಕರ ಗಣಪತಿಯ ಪ್ರಾರ್ಥನೆಯನ್ನು ಮಾಡಬೇಕು. ಶ್ರೀಮದಾಚಾರ್ಯರು ತಂತ್ರಸಾರದಲ್ಲಿ ಹೇಳ್ತಾರೆ, ರಕ್ತಾಂಬರೋ ರಕ್ತತನೋಹು ರಕ್ತಮಾಲ್ಯಾನುಲೇಪನಃ ಮಹೋದರಃ ಗಜಮುಖಃ ಅಂತ ಹೇಳಿ ಆ ವಿಘ್ನೇಶ್ವರ ಗಣಪತಿಯನ್ನು ಸ್ತೋತ್ರ ಮಾಡ್ತಾರೆ. ಗಣಪತಿ ಹೇಗಿದೆ ಅಂತಂದರೆ ಶೀಘ್ರವಾಗಿ ನಮ್ಮ ಅಭೀಷ್ಟಗಳನ್ನು ಪೂರ್ತಿ ಮಾಡ್ತಾರೆ. ಆದ್ದರಿಂದ ಕೆಂಪು ಬಟ್ಟೆಯನ್ನು ಹಾಕಿಟ್ಟುಕೊಂಡವನು, ಕೆಂಪು ಮಾಲೆಗಳನ್ನು ಧರಿಸಿರುವವನು, ಗಂಧಲೇಪನವನ್ನು ಮಾಡಿಕೊಂಡಿದ್ದಾನೆ, ದೊಡ್ಡ ಹೊಟ್ಟೆ ಉಳ್ಳವನಂತಹ ಕೆಂಪು ಬಣ್ಣದನಾಗಿರುವಂಥ ಹೇ ಗಣಪತಿಯೇ, ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ. ಕೈ ಪಿಡಿದು ಎಮ್ಮನ್ನು ಉದ್ಧರಿಸು, ಕೈ ಹಿಡಿದು ನಮ್ಮನ್ನು ಉದ್ಧಾರ ಮಾಡಪ್ಪ, ನಮ್ಮನ್ನು ಆ ಪರಮಾತ್ಮನ ಮಾರ್ಗದಲ್ಲಿ ಕರ್ಕೊಂಡು ಹೋಗಪ್ಪ, ನಾವು ಯಾವಾಗಲೂ ಆ ಪರಮಾತ್ಮನ ಧ್ಯಾನ ಮಾಡುವಂತೆ ಮಾಡು ನೀನು. ಯಾಕೆ ಅಂದರೆ ಬೇಗನೆ ಶೀಘ್ರವಾಗಿ ಕಾಮಿತಪ್ರದನಾಗಿದ್ದೀನಿ, ಆದ್ದರಿಂದ ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಆದ್ದರಿಂದ ಇಲ್ಲಿ ಗಣಪತಿಯ ಪೂಜೆ ಮಾಡುವಾಗ ಪತ್ರವೇ ಆಗಲಿ, ಪುಷ್ಪವೇ ಆಗಲಿ, ಮೋದಕವೇ ಆಗಲಿ ಇಪ್ಪತ್ತೊಂದು ಅವನಿಗೆ ಪೂಜೆ ನೈವೇದ್ಯ ಇಡ್ತೇವೆ, ಹೂವು ಇಡ್ತೇವೆ. ಆದ್ದರಿಂದ ಇಲ್ಲಿ ಇಪ್ಪತ್ತೊಂದು ಪದ್ಯದಿಂದಲೇ ಆ ಗಣಪತಿಯ ಪ್ರಾರ್ಥನೆಯನ್ನು ಇಲ್ಲಿ ದಾಸರು ಮಾಡ್ತಾ ಇದ್ದಾರೆ. ಏಕದಂತ ಇಭೇಂದ್ರ ಮುಖ ಚಾಮೀರಕರಕೃತ ಭೂಷಣಾಂಗ ಕೃಪಾಕಟಾಕ್ಷದಿ ನೋಡು ವಿಜ್ಞಾಪಿಸಿವೆ ಇನಿತೆಂದು. ನೋಕನೀಯನ ತುತಿಸುತಿಪ್ಪ ವಿವೇಕಿಗಳ ಸಹವಾಸ ಸುಖಗಳ ನೀ ಕರುಣಿಸುವುದೆಮಗೆ ಸಂತತ ಪರಮ ಕರುಣಾಳು. ಏಕದಂತ ಒಂದೇ ಹಲ್ಲುಳ್ಳಂತಹ ಇರುವಂತಹ ಮತ್ತೆ ಹೇ ಹೇಳ್ತಾ ಇದ್ದಾರೆ, ಪರಮಾತ್ಮನನ್ನು ಯಾವಾಗಲೂ ಚಿಂತನೆ ಮಾಡುವಂತಹ ಪರಮಾತ್ಮ ಚಿಂತೈಶ್ವರ್ಯ ಅಚಿಂತೈಶ್ವರ್ಯ ರೂಪನಾಗಿದ್ದಾನೆ, ಪೂರ್ಣಾನಂದ ರೂಪನಾಗಿದ್ದಾನೆ ಅಂತ ಹೇಳಿ ಆ ಪರಮಾತ್ಮನನ್ನು ಯಾವಾಗಲೂ ಸ್ತೋತ್ರ ಮಾಡುವಂತಹ ದಂತ ದಂತ ಅಂತಂತಂದರೆ ಇಲ್ಲಿ ಹೇಳ್ತಾ ಇದ್ದಾರೆ, ಶಾಂತ ಮನಸ್ಕನಾಗಿರುವಂತಹ ಏಕನಾಮಕ ಪರಮಾತ್ಮನಲ್ಲಿ ವಿಷಯಾದಿಗಳಿಂದ ರಹಿತನಾಗಿ ಸಮಾಧಾನ ಶಾಂತ ಮನಸ್ಕನಾದವನು ಗಣಪತಿ. ಅಂತಹ ಗಣಪತಿ ಇಭೇಂದ್ರ ಮುಖ, ಶ್ರೇಷ್ಠವಾದಂತಹ ಆನೆ ಮುಖಳ್ಳವನು. ಶ್ರೇಷ್ಠ ಅಂತ ಯಾಕೆ ಅಂತ ಹೇಳಿದ್ರೆ ವಿಶ್ವನಾಮಕ ಪರಮಾತ್ಮ. ವಿಶ್ವನಾಮಕ ಪರಮಾತ್ಮನಿಗೆ ಮಧ್ಯದ ಮುಖ ಗಜಮುಖ. ಅಂತಹ ವಿಶ್ವನಾಮಕ ಪರಮಾತ್ಮನಿಗೆ ಪ್ರತಿಬಿಂಬನಾಗಿ ವಿಶ್ವೋಪಾಸನೆಯನ್ನು ಮಾಡುವುದರಿಂದ ಮೂಲದಲ್ಲಿಯೇ ಗಣಪತಿಗೆ ಗಜಮುಖ ಇದೆ ಅಂತ ಹೇಳಿ ಶಾಸ್ತ್ರ ಹೇಳ್ತಾ ಇದೆ. ಚಾಮೀರಕರ ಇಂತಹ ಗಜಮುಖನಾದಾಗ್ಯೂ ಚಾಮೀರಕರ ಚಾಮೀರಕರ ಕೃತ ಅಂತ ಹೇಳ್ತಾ ಇದ್ದಾರೆ. ಭೂಷಣಾಂಗ, ಮೈ ಬಣ್ಣವು ಬಂಗಾರದಂತೆ ಭೂಷಿತವಾಗಿದೆ, ಮತ್ತು ಚಾಮೀರಕರ ಆಕಾರದಂತೆ ಕೈಯುಳ್ಳವನಾಗಿದ್ದಾನೆ. ಕೆಳಗಿನ ದೇಹ ದೇವತಾಕಾರ ದೇಹವಾಗಿದೆ, ಮುಖ ಮಾತ್ರ ಆನೆಯಂತೆ ಇದೆ. ಇಂತಹ ಸುಶೋಭಿತವಾಗಿರುವಂತಹ ದೇಹ ಇರುವಂತಹ ಹೇ ಗಣಪತಿಯೇ, ಕೃಪಾಕಟಾಕ್ಷದಿ ನೋಡು, ನೀನು ನಮ್ಮನ್ನು ಕರುಣಾದೃಷ್ಟಿಯಿಂದ ನೋಡಪ್ಪ ಗುರುವರ ಅಂತ ಹೇಳ್ತಾ ಇದ್ದೆ. ನಿನಗೆ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಕೈಯೊಡ್ಡಿ ಅಡ್ಡ ಬಿದ್ದು ಬೇಡ್ಕೊಳ್ತಾ ಇದ್ದೇನೆ. ನನಗೆ ದುಡ್ಡು ದುಗ್ಗಾಣಿ ಇವೆಲ್ಲ ಬೇಕಾಗಿಲ್ಲ. ನನಗೇನು ಬೇಡೋದು ಅಂತಂದರೆ ಏನೋ ಬಹಳ ಬೇಡ್ತಾನೆ ಅಂತ ತಿಳ್ಕೊಬೇಡ. ನೋಕನೀಯನ ತುಸಿಸುತ್ತಿಪ್ಪ ಸಹವಾಸಗ ಸಹವಾಸ ವಿವೇಕಿಗಳ ಸಹವಾಸ ಅಂತ ಹೇಳ್ತಾ ಇದ್ದಾರೆ. ನೋಕನೀಯನ ಅಂತ ಹೇಳಿದ್ರೆ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ರಮಾದಿ ರಮಾ ಬ್ರಹ್ಮಾದಿಗಳಿಂತಲೂ ಶ್ರೇಷ್ಠನಾಗಿರುವಂತಹ ಆ ಪರಮಾತ್ಮನನ್ನು ಯಾವಾಗಲೂ ಸ್ತುತಿಸುವಂತೆ, ಅವನನ್ನೇ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವ ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನನ್ನು ಯಾವಾಗಲೂ ಸ್ತೋತ್ರ ಮಾಡುವಂತೆ ಮಾಡುವಂತಹವರ ವಿವೇಕಿಗಳ, ಜ್ಞಾನಿಗಳ ಸಹವಾಸ, ಜ್ಞಾನಿಗಳ ಸಹವಾಸವನ್ನು, ಅವರ ಗೆಳೆತನವನ್ನು, ಜ್ಞಾನಿಗಳೊಡನೆ ಅವರ ಒಡನಾಟವನ್ನು, ಸುಖ ಆನಂದವಾಗಿ ಪರಮಾತ್ಮನ ತತ್ವಜ್ಞಾನ ವಿಚಾರ ಸುಖಗಳನ್ನು ಯಾವಾಗಲೂ ಕೇಳುವಂತೆ ಮಾಡಪ್ಪ, ಸತತ ನೀ ಕರುಣಿಸುವುದೆಮಗೆ. ಈ ರೀತಿ ಯಾವಾಗಲೂ ನೀನು ನನ್ನ ಮೇಲೆ ಅಂತಃಕರಣ ಮಾಡಿ ಯಾವಾಗಲೂ ನನಗೆ ಆ ದಯಾವಂತನಾಗಿರುವಂತಹ, ದಯಾಘನ ಸಮುದ್ರನಾಗಿರುವಂತಹ ಆ ಪರಮಾತ್ಮನ ಸ್ತೋತ್ರ ಮಾಡುವಂತೆ ನನಗೆ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಬೇಡ್ಕೋತಾ ಇದ್ದಾರೆ ನೋಡಿ. ವಿಘ್ನರಾಜನೆ ದುರ್ವಿಷಯದೊಳು ಮಗ್ನವಾಗಿಯ ಮನವ ಮಹದೋಷಘ್ನನಂಗ್ರಿ ಸರೋಜಯುಗಳದಿ ಭಕ್ತಿಪೂರ್ವಕದೇ ಲಗ್ನವಾಗಲೇ ನಿತ್ಯ ನರಕ ಭಯಾಗ್ನಿಗಳಿಗ ನಂಜ ಗುರುವರ ಭಗ್ನಗೈಸೆನ್ನವಗುಣಗಳನ್ನು ಪ್ರತಿ ದಿವಸದಲ್ಲಿ. ವಿಘ್ನರಾಜನೇ ಇಲ್ಲಿ ಹೇಳ್ತಾ ಇದ್ದಾರೆ, ಸಮಸ್ತ ವಿಘ್ನಗಳನ್ನು ದೂರ ಮಾಡುವರಲ್ಲಿ ಶ್ರೇಷ್ಠನಾಗಿರುವಂತಹ ವಿಘ್ನ ಪರಿಹಾರಕನಾದ್ದರಿಂದ ಗಣಪತಿಗೆ ವಿಘ್ನರಾಜ ಅಂತ ಕರೀತಾ ಇದ್ದಾರೆ. ಅಂತಹ ಹೇ ವಿಘ್ನೇಶ್ವರನೇ, ದುರ್ವಿಷಯದೊಳು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇತ್ಯಾದಿಗಳಲ್ಲಿ ಮಗ್ನವಾಗಿ ಅದರಲ್ಲೇ ನನ್ನ ಮನಸ್ಸು ತಲ್ಲೀನವಾಗಿದೆ, ವಿಷಯದಲ್ಲಿ ನನ್ನ ಮನಸ್ಸು ಮುಳುಗಿ ಹೋಗಿದೆ. ಮಹದೋಷನಗ್ರೇ ಸರೋಜಯುಗಳಲ್ಲಿ ಮಹಾ ಮಹಾಪಾತಗಳನ್ನು ಕಳೆಯುವಂತಹ ಪಾಪ ಪರಿಹಾರಕನಾಗಿರುವಂತಹ ಪರಮಾತ್ಮನ ಪಾದ ಕಮಲಗಳಲ್ಲಿ ಹೇಳ್ತಾ ಇದ್ದಾರೆ, ಬಿಂಬರೂಪಿಯಾಗಿರುವಂತಹ ಪರಮಾತ್ಮನ ಪಾದಕಮಲಗಳಲ್ಲಿ ನನ್ನ ಮನಸ್ಸು ಇರಲಿ, ಲಗ್ನವಾಗಲಿ ಅಂತ ಹೇಳ್ತಾ ಇದ್ದಾರೆ. ನನ್ನ ಮನಸ್ಸು ಬೇರೆ ಎಲ್ಲಿಯೂ ಹೋಗದೆ ಆ ಪರಮಾತ್ಮನ ಪಾದ ಕಮಲದಲ್ಲಿಯೇ ಇರುವಂತೆ ಮಾಡಪ್ಪ. ಯಾವಾಗಲೂ ಪರಮಾತ್ಮನ ಕಾ ಪಾದ ಕಮಲದಲ್ಲೇ ನನ್ನ ಮನಸ್ಸಿರಬೇಕು, ಆ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾ ಇರಬೇಕು ಭಕ್ತಿಪೂರ್ವಕದೆ. ಮತ್ತೆ ಹೇಗೆ ಸ್ತೋತ್ರ ಮಾಡಬೇಕು ಆ ಪರಮಾತ್ಮನ? ಪರಮಾತ್ಮನೇ ಸರ್ವ ಪಾಪಹರ, ಸರ್ವ ಪಾಪಗಳನ್ನು ದೂರ ಮಾಡುವನು, ಅವನ ಬಿಟ್ಟರೆ ನಮಗೆ ಇನ್ಯಾರೂ ಇಲ್ಲ ಎಂಬ ದೃಢ ಮನಸ್ಸಿನಿಂದ, ಹೆಚ್ಚಿನ ಭಕ್ತಿಯಿಂದ ಆ ಪರಮಾತ್ಮನ ಸ್ತೋತ್ರ ಮಾಡಬೇಕು. ನನ್ನ ಮನಸ್ಸು ಅವನ ಪಾದಾಬ್ಜದಲ್ಲಿ ಹೋಗಬೇಕು. ಆಗ ನಾನು ನಿತ್ಯ ಭಯ, ಮತ್ತೆ ಹೇಳ್ತಾ ಇದ್ದಾರೆ, ನಿತ್ಯ ನರಕ ಭಯಾಗ್ನಿಗಳಿಗಂಜೆ, ಘೋರತರವಾಗಿ ದುಃಖ ಕೊಡುವಂತಹ, ಘೋರತರವಾಗಿರುವಂತಹ ದುಃಖವನ್ನು ಕೊಡುವಂತಹ ನಿತ್ಯವಾದ ನರಕ ಭಯಕ್ಕೂ ಅಗ್ನಿಯ ಭಯಕ್ಕೂ ನಾ ಹೆದರೋದಿಲ್ಲಪ್ಪ. ಆದರೆ ದುರ್ವಿಷಯವೆಂಬ ಅಗ್ನಿ ನನ್ನನ್ನು ಸುಡ್ತಾ ಇದೆ. ಮಹಾದೋಷಗಳನ್ನು, ದೋಷಗಳಿಂದ ಕೂಡಿರುವಂತಹ ಈ ಮನಸ್ಸು ನನ್ನನ್ನು ಸುಟ್ಟಾಕ್ತಾ ಇದೆ.
ಅಂತಹ ಮಹಾದೋಷಗಳನ್ನು ಕಳೆಯುವಂತಹ ಪರಮಾತ್ಮನ ಪಾದ ಕಮಲಗಳಲ್ಲಿ ನನ್ನ ಮನಸ್ಸನ್ನು ಇಡಪ್ಪ. ಆಗ ನನ್ನ ಮನಸ್ಸು ದೋಷದಿಂದ ಬೆಂದಿರುವಂತಹ ನನ್ನ ಮನಸ್ಸು ದೂರವಾಗತ್ತೆ, ಶಾಂತವಾಗತ್ತೆ, ನಿರ್ಮಲವಾಗುತ್ತೆ. ಈ ಕಾರ್ಯ ಇದು ಯಾರಿಂದೂ ಆಗುವುದಿಲ್ಲ. ಗುರುವರ ಅಂತ ಹೇಳ್ತಾರೆ. ಗುರುವರ ಶ್ರೇಷ್ಠ ಅಜ್ಞಾನಾಂಧಕಾರವನ್ನು ಕಳೆದು ಸುಜ್ಞಾನವನ್ನು ಕೊಡುವಂತಹ ಗುರು ಶ್ರೇಷ್ಠನಾಗಿರುವಂತಹ ನೀನಲ್ಲದೆ ಮತ್ಯಾರೂ ಇಲ್ಲ. ಗುರುಪ್ರಸಾದಂ ವಿನಾ ನ ತಸ್ಮಾತ್ ಬಲವಂತರಂ ಹೇಳ್ತಾ ಇದ್ದಾರೆ. ಗುರುವಿನ ಪ್ರಸಾದವೇ ಅತ್ಯಂತ ಮುಖ್ಯವಾಗಿದೆ. ಆದ್ದರಿಂದ ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ. ಪ್ರತಿ ದಿವಸದಲ್ಲಿ ಪ್ರತಿ ದಿವಸದಲ್ಲಿ ಪ್ರತಿ ಕಾಲದಲ್ಲಿ ನನ್ನಿಂದ ಆಗುವಂತಹ ದುಷ್ಕರ್ಮಗಳನ್ನು, ದುಷ್ಕರ್ಮ ರೂಪ ಅವಗುಣಗಳನ್ನು, ಭಗ್ನಗೊಳಿಸುವಗಳನ್ನು ನಾಶ ಮಾಡಿ ಹಾಕು. ನಿನಗೆ ದೈನ್ಯದಿಂದ ನಾನು ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ. ಗುರುವರ ಗುರುಗಳ ಗುರುವರ ಶ್ರೇಷ್ಠ ಗುರುವಾಗಿರುವಂತಹ ಹೇ ಪರಮಾತ್ಮನಲ್ಲಿಯೇ ನನ್ನ ಮನಸ್ಸು ಲೀನವಾಗುವಂತೆ, ನನ್ನ ಮನಸ್ಸು ಯಾವಾಗಲೂ ಅವನಲ್ಲಿಯೇ ಇರುವಂತೆ ಮಾಡಪ್ಪ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ನನ್ನ ಮನಸ್ಸು ಮತ್ತಿನ್ನೆಲ್ಲೂ ಹೋಗಬಾರ್ದು. ನಮ್ಮ ಮನಸ್ಸು ಹೇಗಿದೆ ಅಂತಂದರೆ ದೇವರನ್ನು ಬಿಟ್ಟು ಎಲ್ಲೆಲ್ಲಿಯೋ ಹೋಗಿರುತ್ತೆ. ದೇವರ ಮುಂದೆ ಕೂತಿರ್ತೇವೆ, ಆದರೆ ಮನಸ್ಸು ಇನ್ನೆಲ್ಲೋ ಓಡ್ತಾ ಇರ್ತದೆ. ಹಾಗೆ ಮಾಡಬೇಡಪ್ಪ ಗಣಪತಿ, ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ. ಯಾವಾಗಲೂ ನನ್ನ ಮನಸ್ಸು ಆ ಪರಮಾತ್ಮನ ಪಾದಕಮಲದಲ್ಲೇ ಇರುವಂತೆ ಮಾಡು, ಆ ಪರಮಾತ್ಮನ ಸ್ತೋ ಸ್ತೋತ್ರ ಮಾಡುವಂತೆ ಮಾಡು. ನೀನು ವಿಘ್ನ ಪರಿಹಾರಕನಾಗಿದ್ದೆ, ಆದ್ದರಿಂದ ನಿನಗೆ ಆ ವಿಘ್ನಗಳು ಬರದಂತೆ ನೋಡಿ ನನಗೆ ರಕ್ಷಣೆ ಮಾಡಪ್ಪ, ನನಗೆ ಅನುಗ್ರಹ ಮಾಡಪ್ಪ ಅಂತ ಹೇಳ್ತಾ ಇದ್ದಾರೆ. ಧನಪ ವಿಶ್ವಕ್ಸೇನ ವೈದ್ಯಾಶ್ವಿನಿಗಳಿಗೆ ಸರಿಯನಿಪ ಷಣ್ಮುಖ ನನುಜ ಶೇಷ ಶತಸ್ಥದೇವ ತಮವಿಯದ್ಗಂಗಾ ವಿನುತ ವಿಶ್ವೋಪಾಸಕನೆ ಸನ್ಮನದಿ ವಿಜ್ಞಾಪಿಸುವೆ ಲಕ್ಷ್ಮೀ ವನಿತೆಯರಸನ ಭಕ್ತಿ ಜ್ಞಾನವ ಕೊಟ್ಟು ಸಲಹುವುದು. ಧನಪ ಅಂದರೆ ಕುಬೇರ, ವಿಶ್ವಕ್ಸೇನ ವಾಯುಪುತ್ರನಾಗಿರುವಂತಹ ದೇವತೆಗಳ ಸೇನಾಧಿಪತಿಯಾಗಿರುವಂತಹ ವಿಶ್ವಕ್ಸೇನ, ವೈದ್ಯಾಶ್ವಿನಿಗಳ ದೇವತೆಗಳಿಗೆ ವೈದ್ಯರಾಗಿರುವಂತಹ ಅಶ್ವಿನಿ ದೇವತೆಗಳಿಗೆ ಸರಿ ಎನಿಸುವ, ಇವರಿಗೆ ಸಮಾನನೆಂದೆನಿಸಿಕೊಂಬಂತಹ ಈ ನಾಲ್ವರು ಹದಿನೆಂಟನೇ ಕಕ್ಷೆಯಲ್ಲಿ ಬರ್ತಾ ಇದ್ದಾರೆ. ತಾರತಮ್ಯದಲ್ಲಿ ನಾಲ್ವರು ಸಮಾನರಾಗಿದ್ದಾರೆ. ಷಣ್ಮುಖನ ನಿಜ ಆರು ಮುಖವುಳ್ಳಂತಹ ರುದ್ರ ಪುತ್ರನಾಗಿರುವಂತಹ ಕಾಮಾಂಶ ಕಾಮಾಂಶನಾಗಿರುವಂತಹ ಷಣ್ಮುಖನಿಗೆ ತನ್ಮನಾಗಿರುವಂತಹ ಹೇ ಗಣಪತಿಯೇ, ಶೇಷಶತಸ್ಥ ದೇವೋತ್ತಮ, ಹದಿನೆಂಟನೇ ಕಕ್ಷೆಯಲ್ಲಿ ಬರುವಂತಹ ನೂರು ಜನ ಸೋಮಪಾನಾಹಾರ ದೇವತೆಗಳಲ್ಲಿ ಹದಿನೈದು ಜನರನ್ನು ಬಿಟ್ಟು ಉಳಿದು ಎಂಬತ್ತೈದು ಜನಕ್ಕೆ ಶೇಷಶತಸ್ಥರು ಅಂತ ಕರೀತಾರೆ. ಈ ಶೇಷಶತಸ್ಥ ದೇವತೆಗಳಿಗೆ ಕಿಂಚಿತ್ ಉತ್ತಮನಾಗಿದ್ದೀನಿ ನೀನು. ವಿಯದ್ಗಂಗಾ, ಆಕಾಶಗಂಗೆ, ಆಕಾಶದ ಭಾಗೀರಥಿ ದೇವಿಯಿಂದ ನಮರಿಸಿ ನಮಸ್ಕರಿಸಿಕೊಳ್ಳುವಂತಹ ವಿಶ್ವೋಪಾಸಕನೇ, ವಿಶ್ವಂ ಪೂರ್ಣಂ ಅನಂತಂ ಅನಾನಂದ ಜ್ಞಾನ ಸ್ವರೂಪ ಇತ್ಯಾದಿ ಪೂರ್ಣಾನಂದ ಜ್ಞಾನ ಸ್ವರೂಪನಾಗಿರುವಂತಹ ವಿಶ್ವರೂಪ ವಿಶ್ವನನ್ನೇ ವಿಶ್ವನ ಬಿಂಬನಾಗಿರುವಂತಹ ಗಣಪತಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಉಪನಿಷತ್ತುಗಳಲ್ಲೂ ಬಂದಿದೆ, ವಿಶ್ವನಾಮಕ ಪರಮಾತ್ಮನ ಉಪಾಸನೆ ಗಣಪತಿ ಮಾಡ್ತಾ ಇರ್ತಾನೆ ಯಾವಾಗಲೂ. ಅಂತಹ ಗಣಪತಿಗೆ ಸನ್ಮನದಿ ವಿಜ್ಞಾಪಿಸಿ ಒಳ್ಳೆಯ ಭಕ್ತಿಯಿಂದ ಪ್ರೀತಿಯಿಂದ ಬೇಡ್ಕೊಳ್ತೇನಪ್ಪ, ನಿರ್ಮಲ ಮನಸ್ಸಿನಿಂದ ನಿನ್ನನ್ನು ಪ್ರಾರ್ಥನೆ ಮಾಡ್ಕೋತೇನೆ ಗುರುವರ್ಯ, ನಿನ್ನನ್ನು ಮತ್ತೇನು ಬೇಡುವುದಿಲ್ಲ. ನಿಯತ ಗುರುವಾದುದರಿಂದ ಅನ್ಯರನ್ನು ಕೇಳದೆ ನಿನ್ನನ್ನೇ ಕೇಳ್ತಾ ಇದ್ದೇನೆ. ಏನಂದರೆ ಲಕ್ಷ್ಮೀ ವನಿತೆಯರಸನ, ಲಕ್ಷ್ಮಿಗೆ ಸ್ತ್ರೀ ಶಿರೋಮಣಿಯಾಗಿರುವಂತಹ ಲಕ್ಷ್ಮೀಪತಿ, ಲಕ್ಷ್ಮಿಗೆ ಪತಿಯಾಗಿರುವಂತಹ ಆ ಪರಮಾತ್ಮನಲ್ಲಿ ಭಕ್ತಿಯನ್ನು ಕೊಡಪ್ಪ. ಅವನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಅಂಥೇಳಿ ಅವನಲ್ಲಿ ದಾರ್ಢ್ಯವಾದ ವಿಶೇಷವಾದ ಜ್ಞಾನವನ್ನು ಕೊಟ್ಟು ಭಕ್ತಿಯನ್ನು ಕೊಡಪ್ಪ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ತಾರತಮ್ಯವನ್ನು ಸರಿಯಾಗಿ ತಿಳಿದುಕೊಂಡು ಪೂಜೆ ಮಾಡಿದಾಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಗಣಪತಿ ಆ ಜ್ಞಾನವನ್ನು ನನಗೆ ಕೊಡು, ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಅಂತ ಹೇಳಿ. ಇಲ್ಲದೇ ಇದ್ದರೆ ಹ ಪೂಜೆ ಮಾಡದೇ ಇದ್ದರೆ ಪರಮಾತ್ಮನ ಅನುಗ್ರಹ ಆಗೋದಿಲ್ಲ. ಆ ರೀತಿಯಾಗಿ ನನಗೆ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ಚಾರುದೇಷ್ಣಾವಯ ನೆನೆಸಿ ಅವತಾರ ಮಾಡಿದೆ ರುಕ್ಮಿಣಿಯಲ್ಲಿ ಗೌರಿ ಅರಸನ ವರದಿ ಉದ್ಧಟರಾದ ರಾಕ್ಷಸರ ಶೌರ್ಯಾಗ್ನದಿ ಸಂಹರಿಸಿ ಭೂಭಾರ ವಿಳುಹಿದ ಕರುಣಿ ತ್ವತ್ಪಾದಾರವಿಂದಕ್ಕೆ ನಮಿಪೆ ಕರುಣಿ ತೆಮಗೆ ಸನ್ಮತಿಯ. ರುಕ್ಮಿಣಿಯಲ್ಲಿ ಶ್ರೀಕೃಷ್ಣನ ಪತ್ನಿಯಾಗಿರುವಂತಹ ರುಕ್ಮಿಣೀ ದೇವಿಯಲ್ಲಿ ಕ್ರಿ ಪರಮಾತ್ಮನಿಂದ ಚಾರು ದೇಷ್ಣಾವಹಿನ ಚಾರುದೇಷ್ಣ ಎಂಬ ಹೆಸರಿನಿಂದ ಅವತಾರ ಮಾಡಿದೆಯಾ ಅಂದರೆ ಹುಟ್ಟಿದ್ಯಾ ನೀನು. ಎಂಥ ಪುಣ್ಯವಯ ನಿಂದು. ಶ್ರೀಕೃಷ್ಣ ದೇವರ ಮಹಾತ್ಮೆಯಿಂದ ಲಕ್ಷ್ಮೀ ಅವತಾರಳಾಗಿರುವಂತಹ ರುಕ್ಮಿಣಿಯಲ್ಲಿ ಹುಟ್ಟಿದ್ದು ಮಹಾಪುಣ್ಯ ಅಲ್ಲೇನು. ಅಂತಹ ಶ್ರೀಕೃಷ್ಣ ದೇವರಲ್ಲಿ ಹುಟ್ಟಿ ಮಹತ್ಕಾರ ಮಾಡಿದೆ ಅಂತ ಹೇಳಿ ಇಲ್ಲಿ ಬೇಡ್ಕೋತಾ ಇದ್ದಾರೆ. ಗೌರಿ ಅರಸನ ವರದಿ, ಉಮಾದೇವಿಯ ಪತಿಯಾಗಿರುವಂತಹ ರುದ್ರದೇವರು ನಿಮ್ಮ ತಂದೆಯಲ್ಲವೇ? ಆ ರುದ್ರದೇವರು ಉದ್ಧಟರಾಗಿರುವಂತಹ ರಾಕ್ಷಸರನ್ನು ರುದ್ರದೇವರ ಏನು ಮಾಡ್ತಾರೆ ಅಂತಂದರೆ ತಪಸ್ಸು ಮಾಡಿ ಅವರ ವರದಿಂದ ರಾಕ್ಷಸರೆಲ್ಲ ಇನ್ನೂ ಬಹಳ ಲೋಕಕಂಟಕರಾಗ್ತಾರೆ. ಅಂತಹ ಪ್ರಬಲರಾಗಿರುವಂತಹ ರಾಕ್ಷಸರನ್ನು ಶೌರ್ಯಾಗ್ನದಿ ಸಂಹರಿಸಿ ಶೂರರಾಯನ ಮೊಮ್ಮಗನಾಗಿರುವಂತಹ ಶ್ರೀಕೃಷ್ಣನ ಆಜ್ಞೆಯಿಂದ, ಅವನ ಅಪ್ಪಣೆಯಿಂದ ಆ ಉದ್ಧಟರಾಗಿರುವಂತಹ ರಾಕ್ಷಸರನ್ನು ಸಂಹಾರ ಮಾಡಿ ಭೂಭಾರವಿಳುಹಿದ ಭೂಮ ಭೂಮಿಗೆ ಭಾರರಾಗಿರುವಂತಹ ರಾಕ್ಷಸರನ್ನು ಸಂಹಾರ ಮಾಡಿ ಆ ರಾಕ್ಷಸರ ಉಪದ್ರವವನ್ನು ಕಡಿಮೆ ಮಾಡಿ ತಗ್ಗಿಸಿ ರಕ್ಷಿಸಿದ ಕಾರಣ ನೀನು ದಯಾ ದಯಾಳುವಾಗಿದೆಯಪ್ಪ. ಅಂತಹ ದಯಾಳುವಾಗಿರುವಂಥ ಹೇ ಗಣಪತಿಯೇ, ನಮಿಪೆ ನಿನ್ನ ಪಾದಕಮಲಗಳಿಗೆ ನಾನು ನಮಸ್ಕಾರ ಮಾಡ್ತೇನೆ. ಕರುಣೆಯೇ ಸನ್ಮತಿ ಇತ್ತು ನಮ್ಮಲ್ಲಿರುವಂತಹ ಕರುಣಾ ಕರುಣಾ ಕರುಣಾದ ಕರುಣಾಳು ಆಗಿರುವಂಥ ಹೇ ಗಣಪತಿಯೇ, ನಮ್ಮಲ್ಲಿದ್ದಂತಹ ಅಜ್ಞಾನವೆಂಬ ತಮೋಗುಣ ಪ್ರಾಚುರ್ಯ ರಾಕ್ಷಸರನ್ನು ಸಂಹಾರ ಮಾಡಿ ಸುಜ್ಞಾನವನ್ನು ಪಾಲಿಸು ಅಂತ ಹೇಳಿ ಇಲ್ಲಿ ಬೇಡ್ಕೋತಾ ಇದ್ದಾರೆ. ಅದರಿಂದ ಸರಿಯಾಗಿ ತಿಳಿದುಕೊಂಡು ಆ ಗಣಪತಿಯ ಪೂಜೆಯನ್ನು ಮಾಡಬೇಕು. ಯಾವುದೇ ದೇವತೆಯ ಪೂಜೆಯನ್ನು ಮಾಡುವಾಗ ತಾರತಮ್ಯವನ್ನು ತಿಳಿದುಕೊಂಡು, ಅವರ ಮಹಿಮೆಯನ್ನು ತಿಳಿದುಕೊಂಡು, ಪರಮಾತ್ಮನಲ್ಲಿ ಅವರ ಪರಮಾತ್ಮ ಅವರಲ್ಲಿರುವ ರೂಪವನ್ನು ತಿಳಿದುಕೊಂಡು, ಅವರಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮನ ಲಕ್ಷ್ಮೀಪತಿಯಾಗಿರುವಂಥ ಪರಮಾತ್ಮನ ಪ್ರಾರ್ಥನೆ ಮಾಡಿದ್ದಾರೆ. ಆ ದೇವತೆಗಳಿಗೂ ಸಂತೋಷ ಆಗತ್ತೆ, ಪರಮಾತ್ಮನಿಗೂ ಸಂತೋಷ ಆಗತ್ತೆ, ಪರಮಾತ್ಮ ನಮ್ಮ ಮೇಲೆ ಅನುಗ್ರಹ ಮಾಡ್ತಾನೆ ಅಂತ ಹೇಳಿ ಗಣಪತಿ ಇನ್ನೊಂದು ಸ್ವಲ್ಪ ನಾಲ್ಕೈದು ದಿವಸಕ್ಕೆ ಗಣಪತಿ ಪೂಜೆ ಇದೆ. ದೇವರ ಅನುಗ್ರಹದಿಂದ ಆ ಸಂಧಿಯೇ ಬಂದಿದೆ. ಸರಿಯಾಗಿ ತಿಳಿದುಕೊಂಡು ಗಣಪತಿಯ ಪೂಜೆಯನ್ನು ಮಾಡಿ ಆ ಗಣಪತಿ ಅಂತರ್ಗತ ಭಾರತೀಯ ಮುಖ್ಯ ಪ್ರಾಣ ಅಂತರ್ಗತ ಪರಮಾತ್ಮನ ಅನುಗ್ರಹ ಆಗಲಿ ಅಂತ ಹೇಳಿ ಬೇಡ್ಕೊಳ್ರಿ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಪ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ Harikathamrutsar ಪಠಿಸುವರ.